ಹಾಯ್, ನಮಸ್ತೆ. ಈ ದಿನ ಮುಳಗುಂದದಲ್ಲಿ ಗುಡ್ಡದ ಮೇಲಿರುವಂಥ ಬಸವಣ್ಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಈ ದೇವಸ್ಥಾನವನ್ನು ತೋರಿಸ್ಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಇದು ಈ ಥರ ನಾವು ಬೆಟ್ಟವನ್ನು ಹತ್ತಿ ಹೋಗುವಂಥದ್ದು ಇದು ಮೊದಲನೇ ಸಲ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದನ್ನು ಫಸ್ಟ್ ಟೈಮ್ ನಾವು ರೆಕಾರ್ಡ್ ಮಾಡಿ ಹಾಕ್ತಾ ಇದ್ದೀವಿ. ಹೀಗಾಗಿ ಎಲ್ಲರಿಗೂ ಸ್ವಾಗತ.
ನಮ್ಮೂರು ನಮ್ಮವರ ಪರಿಚಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗಾನಯೋಗಿ ಶ್ರೀ ಪಂಡಿತ್ ಪುಟ್ಟರಾಜ್ ಗವಾಯಿಗಳು ನೆಲೆಸಿರುವಂಥ ಗದಗ ಜಿಲ್ಲೆಯ ಮುಳಗುಂದ ಗ್ರಾಮದಲ್ಲಿರುವಂಥ ನಾವು ಶ್ರೀ ಗುಡ್ಡದ ಬಸವೇಶ್ವರ ದೇವಸ್ಥಾನವನ್ನು ನೋಡ್ಲಿಕ್ಕೆ ಬಂದೀವಿ. ಇದು ಗದಗದಿಂದ ಮುಳಗುಂದ ಗ್ರಾಮಕ್ಕೆ ಬರ್ಬೇಕಂದ್ರೆ ಹದಿನೆಂಟು ಕಿಲೋಮೀಟ್ರ್, ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರ ಆಗತಿ. ಇದನ್ನು ನೀವು ಗದಗ ಮತ್ತು ಲಕ್ಷ್ಮೇಶ್ವರ ರಸ್ತೆ ಒಳಗಡೆನ ಮುಳಗುಂದ ಗ್ರಾಮನೂ ಬರ್ತೈತಿ. ಏನು ವೈಶಿಷ್ಟ್ಯತೆ ಅಂದ್ರೆ ಗುಡ್ಡ ಸುತ್ತಲೂ ಕಲ್ಲಿನ ಗುಡ್ಡ ಐತಿ. ಗುಡ್ಡದ ಮೇಲೆ ಒಂದು ದೇವಸ್ಥಾನ ಕಟ್ಟ್ಯಾರ. ಆದ್ರೆ ಯಾಕೆ ಕಟ್ಟ್ಯಾರ ಅನ್ನೋದು ಭಾಳ ದಿವಸದಿಂದ ಕುತೂಹಲ ಇತ್ತು. ಅದಕ್ಕೆ ಇವತ್ತು ನೋಡೇ ಬಿಡೋಣ ಅಂತೇಳಿ ನಾನು ಸ್ನೇಹಿತರಾದ ಮಂಜುನಾಥ್ ಬ್ಯಾಳಿ ರವರೊಂದಿಗೆ ಬಂದಿದ್ದೇನೆ. ಇದೇ ಗ್ರಾಮದ ಗ್ರಾಮಸ್ಥರು ದೇವಸ್ಥಾನದ ಬಗ್ಗೆ ಏನು ಹೇಳ್ತಾರಂತ ಕೇಳೋಣ ಬನ್ನಿ.
ನಮ್ಮೂರಿಗೆ ಮಳೆ ಆಗಲಿಲ್ಲ ಅಂದ್ರಿ ಈ ಬಸವಣ್ಣ ಗುಡಿಗೆ ಪರ್ವ ಅಂತ ಮಾಡ್ತಾರ್ರಿ. ಪರ್ವ ಮಾಡಿದ್ರೆ ಮಳೆ ಗ್ಯಾರಂಟಿ ರೀ ಇಲ್ಲಿ. ನಾವು ಸಣ್ಣರಿದ್ದಾಗ ಮಾಡ್ತಿದ್ರಿ ಪರ್ವ ಅಂದ್ರೆ ಈಗ ಸಂಗತಿ ಸಾರು ಮಾಡಿ ಅನ್ನ ಸಂತರ್ಪಣೆ ಮಾಡ್ತಿದ್ರಿ ಅವಾಗ. ಮೆರವಣಿಗೆ ಮಾಡಿ ಬೆಳಗ್ಗಿಂದ ಸಂಜೆ ಮಟನ ರೀ ಮೆರವಣಿಗೆ ಮಾಡಿ ಎಲ್ಲ ಊರಿಗೆ ಪಟ್ಟಿ ಹತ್ತಿ ಆಮೇಲೆ ಜೋಳ ಸಂಗ್ರಹಣೆ ಮಾಡಿ ಸಂಗ ಸಂಗತಿ ಸಾರು ಅಂತ ಮಾಡ್ತಿದ್ರು ಸಣ್ಣರಿದ್ದಾಗ. ಮಳೆ ಆಗಲಿಲ್ಲ ಅಂದ್ರೆ ಪರ್ವ ಅಂತ ಮಾಡ್ತಿದ್ರಿ ಅವಾಗ. ಅದ್ರ ವಿಶಿಷ್ಟತೆ ಐತ್ರಿ.
ಇದೆಲ್ಲ ಯಾಕೆ ಮಾಡ್ತಾರೆ? ಗೌರ್ಮೆಂಟ್ ಮಾಡ್ತಾರೆ, ನೀವೇ ಮಾಡ್ತೀರಾ ಎಲ್ಲಾನು?
ಎಲ್ಲ ಊರನ್ನಾರು ಮಾಡ್ಸ್ಯಾರ ಸರ್.
ಪಾಟನ್ಗೆಲ್ಲ
ಎಲ್ಲ ಊರನ್ನಾರ ಮಾಡ್ಸ್ಯಾರ.
ಎಷ್ಟು ಪಾಟನ್ಗೆ ಇದು?
ಇದು ಪಟ್ಟಣ ಎಣಿಸಿಲ್ರಿ ಸರ್, ಒಂದ್ ಎರಡು ಮೂರು ಪಟ್ಟಣ ಹಾಕೋರಿ.
ಎರಡುನೂರ.
ಹ್ಞೂ ರೀ.
ಇದೊಂದು ದಾರಿ ಇದೆ ಮತ್ತೆ ಬರೋಕೆ?
ಹಾಂ, ಇದೊಂದೇ ದಾರಿ ಅಲ್ಲ, ದಾರಿ ಸುತ್ತಲೂ ಐತ್ರಿ, ಹತ್ತಕ್ಕಾಗಲ್ಲ, ಈಸಿ ಹತ್ತಂದ್ರೆ ಇದೊಂದೇ ದಾರಿ.
ಈ ದೇವಸ್ಥಾನದ ವೈಶಿಷ್ಟ್ಯತೆಯನ್ನು, ಇಲ್ಲಿರುವಂಥ ಪದ್ಧತಿಗಳನ್ನು ತಿಳಿಬೇಕಂತ ಭಾಳ ಕುತೂಹಲ ಇತ್ತು ನನಗೆ ಭಾಳ ದಿವಸದಿಂದ.
ಹ್ಞೂ.
ಯಾಕಂದ್ರೆ ನಾವು ಲಕ್ಷ್ಮೇಶ್ವರ ಶಿರಹಟ್ಟಿಗೆ ಹೋಗ್ಬೇಕಾದ್ರೆ ಈ ಮುಳಗುಂದ ಗ್ರಾಮದ ಮೇಲೆ ಹೋಗಿದ್ವಿ. ಇದು ಗುಡ್ಡದ ಮೇಲೆ ಗುಡಿ ಇತ್ತು, ಆದ್ರೆ ಎದ್ರ ಗುಡಿ ಅನ್ನೋದು ಒಂದು ಕುತೂಹಲ ಇತ್ತು. ಅದನ್ನು ತಿಳ್ಕೊಬೇಕು ಅನ್ನೋ ಆಸೆಯಿಂದ ಇವತ್ತು ನಾವು ಬಂದೀನಿ. ಭಾಳ ಕಾಲದಿಂದನೂ ಇದು ಗುಡ್ಡದ ಮೇಲೆ ಹಸುಗಳನ್ನು, ದನಗಳನ್ನು ಮೇಯಿಸ್ತಿದ್ರು. ಅವುಗಳ ರಕ್ಷಣೆ ಆಗಲಿ ಅಂತೇಳಿ ಇಲ್ಲೊಂದು ಬಸವಣ್ಣನ ಮೂರ್ತಿ ಇಟ್ಟು ಪೂಜೆ ಮಾಡ್ತಿದ್ರು.
ಆದ್ರೆ ಯಾಕೆ ಅಂತ ಗೊತ್ತಿಲ್ಲ. ಇತಿಹಾಸ ನೋಡಿದಾಗ ಇತಿಹಾಸದೊಳಗಡೆ ಎಲ್ಲಿನೂ ಇದ್ರ ಬಗ್ಗೆ ಉಲ್ಲೇಖಗಳನ್ನು ಸಿಗೋದಿಲ್ಲ ನಮ್ಗೆ. ಆದ್ರೆ ಇಲ್ಲೊಂದು ಮೂರ್ತಿ ಪೂಜೆಯನ್ನು ಮಾಡ್ತಿದ್ರು ಅನ್ನೋ ಉದ್ದೇಶ ಇಟ್ಕೊಂಡು ಮುಳಗುಂದ ಗ್ರಾಮದಲ್ಲಿರುವಂಥವ್ರು ಶ್ರೀ ಚನ್ನಬಸಪ್ಪ ಬಸಪ್ಪ ಕೊಲ್ಲಾರಿ ಅನ್ನೋರು ಈ ಗ್ರಾಮದೊಳಗಡೆ ಹತ್ತೊಂಬತ್ತು ನೂರ ಅರವತ್ತೇಳರೊಳಗಡೆ ಬಸವಣ್ಣನ ಮೂರ್ತಿ ಸ್ಥಾಪನೆ ಮಾಡಿ ಇಲ್ಲೊಂದು ಗುಡಿ ಕಟ್ಟಿಸ್ಕೊಡ್ತಾರೆ. ಇದು ಗುಡಿ ಗುಡ್ಡದ ಮೇಲೆ ತುತ್ತಾನ್ ತುದಿ ಮೇಲೆ ಐತಿ. ಒಂದೇ ಒಂದು ಕಲ್ಲು ಬಂಡಿ ಮೇಲೆ ಒಂದು ಗುಡಿನ ಕಟ್ಟ್ಯಾರ ಅಂದ್ರೆ ವಿಚಾರ ಮಾಡಿರಿ ಎಷ್ಟು ವಿಶಾಲವಾಗಿರುವಂಥ ಅದು ಕಲ್ಲು ಬಂಡೆ ಐತಿ. ಆ ಒಂದು ಕಲ್ಲು ಬಂಡೆ ಮೇಲೆ ಈ ಒಂದು ಗುಡಿನ ಕಟ್ಟ್ಯಾರ. ನೋಡಾಕನ ಒಂಥರ ಅದ್ಭುತ ಅನ್ಸುತ್ತೆ. ದೂರ್ಲಿಂದ ಅಂತ ಇನ್ನೂ ಚಂದ ಕಾಣ್ತೈತಿ. ಊರ ಮೇಲೆ ಬಂದ ಮೇಲೆ, ಗುಡ್ಡದ ಮೇಲೆ ಬಂದ ಮೇಲೆ ಅಂತೂ ಇನ್ನೂ ಚಂದ ಚಂದ ಕಾಣ್ತೈತಿ. ಇದನ್ನು ನೀವು ಈ ಚಿತ್ರದ ಒಳಗಡೆ ನೋಡ್ಬೋದಾಗೈತಿ. ಗರ್ಭಗುಡಿ ಒಳಗಡೆ ಎಂಟ್ರಿ ಆದಮೇಲೆ ಅಲ್ಲೇ ಒಂದು ಗಂಟೆ ಇತ್ತು, ಗಂಟೆ ಬಾರಿಸಿದ್ನಿ. ಅದಾದಮೇಲೆ ಬಸವಣ್ಣ ದೇವ್ರದ್ದು ದರ್ಶನ ಪಡೆದ್ನಿ. ಬಸವಣ್ಣ ದೇವ್ರದ್ದು ಅಷ್ಟೇ ಇರ್ಬೋದು ಅಂತೇಳಿ ಒಳಗೆ ಹೋದೆ ಹೋದೆ ಅಲ್ಲಿ ಈಶ್ವರ ಗುಡಿನೂ ಇತ್ತು, ಈಶ್ವರದ್ದು ಒಂದು ಮೂರ್ತಿನೂ ಇತ್ತು, ಅದಕ್ಕೂ ನಮಸ್ಕಾರ ಮಾಡಿದ್ವಿ. ಒಳಗಡೆ ಉತ್ತರ ಮುಖ ಮುಖ ಮಾಡಿ ನಮ್ಮ ಬಸವಣ್ಣ ದೇವರಿದ್ರೆ ಅದ್ರ ಬಲಭಾಗದ ಒಳಗಡೆ ಪಶ್ಚಿಮ ಮುಖ ಮಾಡಿ ಇನ್ನೊಂದು ಬಸವಣ್ಣ ಇತ್ತು. ಅದರ ಎದುರುಗಡೆನೇ ಒಂದು ಈಶ್ವರ ದೇವಸ್ಥಾನನೂ ಮಾಡಿದ್ದಾರೆ. ಅಂದ್ರೆ ಈಶ್ವರ ಲಿಂಗನೂ ಅಲ್ಲಿ ಐತಿ. ದೇವ್ರದ್ದು ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಮುಳಗುಂದ ಗ್ರಾಮ ಹೆಂಗೆ ಕಾಣ್ತೈತಿ ಅಂತೇಳಿ ಭಾಳ ಚಂದ ಕಾಣ್ತೈತಿ ಅಂತೇಳಿ ಡ್ರೋನ್ ಒಳಗಡೆ ಒಂದು ವಿಡಿಯೋ ಶಾರ್ಟ್ನ ತೊಗೊಂಡ್ವಿ. ತುಂಬ ಖುಷಿ ಅನ್ನಿಸ್ತು. ಇಷ್ಟೊಂದು ಎತ್ತರದ ಮೇಲೆ ಬಂದು ನಾವು ಒಂದು ದೇವಸ್ಥಾನ ನೋಡ್ತೀನಿ ಅಂದ್ರೆ ಭಾಳ ಖುಷಿ ಆಯ್ತು. ಈಗ ಹೆಂಗೆ ಹೇಳ್ತಾರಂದ್ರೆ ಭಾಳ ಆಲೋಚನೆಗಳನ್ನು ಇಟ್ಕೊಂಡು ನಾವು ಹೋದಾಗ ಅದು ನಮ್ಗೆ ಸ್ಪರ್ಶಿಸಿದಾಗ ಎಷ್ಟು ಖುಷಿ ಆಗುತ್ತೆ ಅದು ನಮಗೆ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಕನ್ನಡ ರಾಜ್ಯೋತ್ಸವ ದಿನಾಚರಣೆದಂದು ಇಲ್ಲಿ ಒಂದು ಧ್ವಜಾರೋಹಣವನ್ನು ಮಾಡ್ತಾರೆ. ಇಲ್ಲಿ ಧ್ವಜಾರೋಹಣ ಮಾಡಿ ವರ್ಷಾನುಗಟ್ಲೆನೂ ಅದನ್ನು ಅಲ್ಲೇ ಇರುವಂಗೆ ನೋಡ್ಕೊಳ್ತಾರೆ ಕ ಕೂಡ. ಸೊ ತುಂಬ ವಿಶೇಷತೆ ಅನಿಸುತ್ತೆ. ಶ್ರಾವಣ ಮಾಸದಲ್ಲಿ ಗ್ರಾಮಸ್ಥರೆಲ್ಲರೂ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಪೂಜೆಯನ್ನು ಸಲ್ಲಿಸ್ತಾರೆ. ಇಲ್ಲಿರುವ ಅರ್ಚಕರು ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ಬಂದು ದೀಪವನ್ನು ಹಚ್ಚಿ ದೇವರಿಗೆ ಆರಾಧನೆಯನ್ನು ಮಾಡಿ ಹೋಗ್ತಾರೆ. ಪ್ರತಿ ಶ್ರಾವಣದ ದಿವಸದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳು ಜಾಸ್ತಿ ಬರುವಂಥ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಬಂದು ತಮ್ಮ ಪಾ ಪೂಜೆಗಳನ್ನು ಸಲ್ಲಿಸಿ ದೇವರಲ್ಲಿ ಆರಾಧನೆಯನ್ನು ಮಾಡಿಕೊಳ್ತಾರೆ.
ಈ ಒಂದು ವ್ಯೂ ಪಾಯಿಂಟಲ್ಲಿ ನಾವು ನೋಡಿದಾಗ ಗ್ರಾಮದ ಜೊತೆಗೆ ಸೂರ್ಯೋದಯ ಸೂರ್ಯಾಸ್ತವನ್ನು ನೋಡಬಹುದು. ತುಂಬ ರೋಮಾಂಚನಕಾರಿಯಾಗಿರುವಂಥ ಸನ್ನಿವೇಶ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಈಗ ನೋಡ್ರಿ, ಸಾಯಂಕಾಲ ನಾವು ಬಂದಿರೋದು ಆರು ಗಂಟೆ ಆಗಿದೆ. ಆದರೆ ಸೂರ್ಯಾಸ್ತ ಆಗ್ತಾ ಇದೆ. ಅದನ್ನು ನೋಡುವಂಥ ಒಂದು ನಮ್ಮ ದೃಷ್ಟಿಕೋನನೇ ಬದಲಾಗುತ್ತೆ. ನಾನು ನನ್ನ ದೃಷ್ಟಿಕೋನ ಇಟ್ಕೊಂಡು ಈ ಒಂದು ಕಿರುಚಿತ್ರಣವನ್ನು ತಮ್ಮ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.